ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವೃಷಭ ರಾಶಿಯವರ ಫಲಾಫಲ ಕಡೆ ಕಡೆ ನಾವು ಗಮನ ಹರಿಸೋದಾದರೆ, ಸಾಮಾನ್ಯವಾಗಿ ನಾವು ವರ್ಷ ಫಲವನ್ನು ಗುರುಬಲ, ಶನಿ, ರಾಹು, ಕೇತು ಈ ನಾಲ್ಕು ನಿಧಾನ ಗ್ರಹಗಳ ಚಲನೆಯ ಆಧಾರದಿಂದ ಈ ವರ್ಷ ಭವಿಷ್ಯವನ್ನು ನಾವು ಅವಲೋಕನೆಯನ್ನು ಮಾಡ್ತೇವೆ. ಅಂದರೆ ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ. ಈ ವರ್ಷದಲ್ಲಿ ಗುರುವು ವೃಷಭ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದು, ಒಂದನೇ ತಾರೀಕಿನಿಂದ ಅಂದರೆ ಮೇ ಒಂದರಿಂದ ಜನ್ಮಕ್ಕೆ ಬರ್ತಾ ಇದೆ ಗುರು. ಅಂದರೆ ಗುರುಗ್ರಹವು ವೃಷಭ ರಾಶಿಯಲ್ಲೇ ಸಂಚಾರ ಆಗೋದ್ರಿಂದ ಈ ವ್ಯಯಸ್ಥಾನದಲ್ಲಿ ಏನಿತ್ತು ನಷ್ಟಗಳನ್ನ ಏನು ಅನುಭವಿಸಿದ್ದೀರಿ ಇದುವರೆಗೂ, ಅಥವಾ ಆಸ್ಪತ್ರೆಗಳ ಖರ್ಚು ಹೆಚ್ಚು ಆಗಿರುತ್ತೆ, ಅನಾರೋಗ್ಯದಿಂದ ಖರ್ಚು ಮಾಡಿರ್ತೀರ, ಹಾಗೂ ಯಾತ್ರಾ ಕಾರ್ಯಗಳಿಗೆ ಖರ್ಚು ಮಾಡಿರ್ತೀರ, ಅನಾವಶ್ಯಕ ಪ್ರಯಾಣಗಳನ್ನು ಮಾಡಿ ಖರ್ಚು ಮಾಡಿರ್ತೀರ, ಹಾಗೆ ಪ್ರಯಾಣದಲ್ಲಿ ಹೆಚ್ಚಿನ ಪೋಲಾಗಿರುತ್ತೆ, ಅದೆಲ್ಲವೂ ನಿಮಗೆ ಕಮ್ಮಿಯಾಗಿ ಈ ಒಂದು ವರ್ಷ ಶುಭ ಫಲಗಳು ಪ್ರಾಪ್ತಿಯಾಗೋದಕ್ಕೆ ಅನುಕೂಲಗಳು ಉಂಟು ಮಾಡುತ್ತೆ. ಆದ್ರೂ ಸಹ ಯಾಕಂದರೆ ರಾಶಿನಲ್ಲಿ ಗುರು ಸಂಚಾರ ಮಾಡಬೇಕಾದಾಗ ಏನು ನಾವು ಮೊದಲು ನೋಡಿದ್ವಿ ಹನ್ನೆರಡನೇ ಮನೆಯಲ್ಲಿ ಅಷ್ಟು ನಷ್ಟಗಳು ಸಂಭವಿಸೋದಿಲ್ಲ. ಆದ್ರೂ ಸಹ ಕೆಲವು ಬರೀ ಬುದ್ಧಿಶಕ್ತಿ ಕೈಕೊಡುತ್ತೆ ಅಂತ ಹೇಳ್ತೇನೆ. ಅಂದರೆ ನಿಮ್ಮ ಆಲೋಚನಾ ಲಹರಿ ಏನಿರುತ್ತೆ ಅದರಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಒಂದು ಸಂದರ್ಭಗಳು ಬಂದ್ಬಿಡುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳಿ. ಒಂದು ಸಲ ಅಲ್ಲ, ನಾಲ್ಕು ಸಲ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಭಾಳ ಸುಲ ಒಳ್ಳೆಯದು. ಹಾಗೆ ಸಜ್ಜನರ ವಿರೋಧವನ್ನು ಕಟ್ಕೊಳ್ಳುವಂಥ ಅವಕಾಶ, ಅಂದರೆ ಗುರು ಹಿರಿಯರೊಡನೆ ಸಜ್ಜನರೊಡನೆ ಒಂದು ಉತ್ತಮ ರೀತಿಯಲ್ಲಿ ವ್ಯವಹಾರ ಮಾಡೋದು ತುಂಬ ಸೂಕ್ತ ಅಂತ ಹೇಳ್ತೀವಿ. ಹಾಗೆ ಗುರುವಿಗೆ ಸಂಬಂಧಪಟ್ಟಂತಹ ಏನು ಧರ್ಮ ಕಾರ್ಯಗಳಲ್ಲಿ ಏನಿರುತ್ತೆ ಅದರಲ್ಲಿ ನಿಮಗೆ ಸ್ವಲ್ಪ ನಿರಾಸಕ್ತಿ ಉಂಟಾಗ್ಬೋದು. ಆದ್ರೂ ಆ ನಿರಾಸಕ್ತಿಯನ್ನು ಹೋಗಲಾಡಿಸಿಕೊಂಡು ನೀವು ಶ್ರಮಪಟ್ಟು ಮಾಡಬೇಕಾಗತ್ತೆ. ಹಾಗೆ ಅಲ್ಪ ಲಾಭ ಅಂತೆ, ಅಂದರೆ ಲಾಭ ಬರುತ್ತೆ, ಲಾಭದಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಅಂದರೆ ನಷ್ಟಕ್ಕಿಂತಲೂ ಈ ಈ ಒಂದು ವರ್ಷ ನಿಮಗೆ ಉತ್ತಮವಾಗಿ ಪರಿಣಾಮ ಬೀರ್ತಾ ಇದೆ. ಆದ್ದರಿಂದ ಗುರು ಜನ್ಮದಲ್ಲಿ ಸಂಚಾರ ಮಾಡಬೇಕಾದಾಗ ಈ ರೀತಿಯಾದಂಥ ಒಂದು ಅನಾನುಕೂಲಗಳು ಅನುಕೂಲಗಳು ಎರಡೂ ಪ್ರಾಪ್ತಿಯಾಗುವಂಥದ್ದು. ಹಾಗೆ ಗುರುವು ರಿಟ್ರೋ ಅಂತ ಹೇಳಿದ್ವಿ, ಅಂದರೆ ವಕ್ರಿಗ್ರಹ. ಹಾಗೆ ವಕ್ರಿಯಾಗಿ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಎರಡು ಇಪ್ಪತ್ತೈದರವರೆಗೂ, ಅಂದರೆ ಸುಮಾರು ನೂರ ಎಂಟು ದಿನಗಳ ಕಾಲ ವಕ್ರಿಯಾಗಿ ಆಗೋದ್ರಿಂದ ನಾನು ಹೇಳಿದಂಥ ಈ ನೂರ ಎಂಟು ದಿನಗಳ ಕಾಲದಲ್ಲಿ ಸ್ವಲ್ಪ ಇನ್ನಷ್ಟು ಎಚ್ಚರಿಕೆಯನ್ನು ವಹಿಸಿದ್ರೆ ಭಾಳ ಒಳಿತು ಅಂತ ಹೇಳ್ಬೋದು. ಹಾಗೆ ಶನಿಯು ಹತ್ತರಲ್ಲಿ ಸಂಚಾರ ಮಾಡ್ತಾ ಇದೆ, ಕರ್ಮ ಪ್ರಾಪ್ತಿಯಾಗುತ್ತೆ. ಅಂದರೆ ನಿಮಗೆ ಉದ್ಯೋಗ ಅವಕಾಶಗಳು ಹರಸಿ ಬರ್ತವೆ, ಉದ್ಯೋಗದಲ್ಲಿ ಅನುಕೂಲಗಳು ಉಂಟಾಗುತ್ತೆ. ಹಾಗೆ ಒಂದು ದುಡ್ಡಿನ ವಿಚಾರದಲ್ಲಿ ಪೋಲ್ ಮಾಡುವಂಥ ಅವಕಾಶಗಳು ಬಂದ್ಬಿಡುತ್ತೆ. ಅಂದರೆ ನಿಮಗೆ ಗೊತ್ತಿಲ್ಲದೆ ಹಾಗೇನೇ ಖರ್ಚುಗಳು ಹೆಚ್ಚಾಗ್ತವೆ. ಅದರ ಮೇಲೆ ಹಿಡಿತ ಸಾಧಿಸೋದು ಭಾಳ ಎಚ್ಚರಿಕೆಯಿಂದ ಹಿಡಿತವನ್ನು ಸಾಧಿಸಬೇಕಾಗತ್ತೆ. ಹಾಗೆ ಶನಿಗ್ರಹವೂ ಸಹ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ವಕ್ರಿಯಾಗಿ ಸಂಚಾರ ಮಾಡೋದ್ರಿಂದ ಈ ವಕ್ರಿ ಗ್ರಹಗಳು ವಕ್ರಿಯಾದಾಗ ಅವರ ಶುಭ ಫಲಗಳು ಶುಭ ಜಾಸ್ತಿ ಆಗುತ್ತೆ. ಹಾಗೆ ಅಶುಭ ಫಲ ಕೊಡ್ತಾ ಇದ್ದರೆ ಅಶುಭ ಫಲವೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಆದ್ದರಿಂದ ಈ ಒಂದು ಪೀರಿಯಡಲ್ಲಿ, ಅಂದರೆ ವಕ್ರಿ ಅಂತ ಏನು ಹೇಳ್ತೀವಿ, ರಿಟ್ರೋ ಪೀರಿಯಡಲ್ಲಿ ಸ್ವಲ್ಪ ಏನು ಎಚ್ಚರಿಕೆಯನ್ನು ವಹಿಸಿದ್ರೆ ಒಳ್ಳೆಯದು. ಅಂದರೆ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನೇ ಮುಂದುವರ್ಸ್ಕೊಂಡೋಗಿ ಆ ಒಂದು ಡೇಟಲ್ಲಿ ನೀವು ಯಾವುದೇ ರೀತಿಯಾದಂತಹ ಒಂದು ಕೆಲಸ ಬದಲಾವಣೆ ಮಾಡುವಂಥದ್ದನ್ನು ಪ್ರಯತ್ನಕ್ಕೆ ಕೈ ಹಾಕೋದು ಒಳಿತಲ್ಲ ಅಂಥೇಳಿ. ಹಾಗೆ ಇದು ನಾವು ಸಾಮಾನ್ಯವಾಗಿ ಗೋಚಾರ ಫಲ ಅಂತ ಹೇಳ್ತೀವಿ. ಅಂದರೆ ಎಲ್ಲ ವೃಷಭ ರಾಶಿಯವರಿಗೂ ಗುರು ಜನ್ಮದಲ್ಲಿ ಸಂಚಾರ ಮಾಡ್ತಾ ಇದ್ದರೆ ಶನಿ ಹತ್ರದಲ್ಲಿ ಸಂಚಾರ ಮಾಡ್ತಾರೆ. ಆದರೆ ಆಯಾ ರಾಶಿಯವರಿಗೆ ಅವರದ್ದೇ ಆದಂಥ ಲಗ್ನಗಳಲ್ಲೂ ವ್ಯತ್ಯಾಸ ಇರುತ್ತೆ, ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇರುತ್ತೆ, ಅದನ್ನು ನಾವು ನೋಡಿಕೊಂಡು ಇನ್ನೂ ಹೆಚ್ಚಿನ ಭವಿಷ್ಯಕ್ಕೆ, ನಿಖರವಾದಂಥ ಭವಿಷ್ಯಕ್ಕೆ ನಾವು ಹೋಗ್ಬೋದಾಗುತ್ತೆ. ಹಾಗೆ ರಾಹುಗ್ರಹವನ್ನು ನೋಡೋದಾದರೆ ರಾಹು ಹನ್ನೊಂದರಲ್ಲಿ ಸಂಚಾರ ಮಾಡ್ತಾಯಿದೆ. ನೋಡಿ, ಭಾಳ ಲಾಭದಾಯಕವಾದಂಥ ಅಂಶ ಹನ್ನೊಂದರಲ್ಲಿ ರಾಹು. ರಾಹು ಹನ್ನೊಂದರಲ್ಲಿ ಏನು ಹೇಳ್ತಾರೆ ಅಂದರೆ ಬೇರೆ ಗ್ರಹಗಳಿಗಿಂತಲೂ ಹೆಚ್ಚು ಲಾಭವನ್ನು ರಾಹು ಗ್ರಹ ಕೊಡುತ್ತೆ ಅಂತೇಳಿ. ಅಂದರೆ ಬೇರೆ ಯಾವುದೇ ಗ್ರಹಗಳಿರ್ಬೋದು, ಗುರು ಇರ್ಬೋದು, ಶನಿ ಇರ್ಬೋದು, ಏನು ಲಾಭ ಕೊಡ್ತಾರೆ ಅದಕ್ಕಿಂತಲೂ ಇಮ್ಮಡಿಯಾಗಿ ರಾಹುಗ್ರಹ ಕೊಡುತ್ತೆ ಅಂತೇಳಿ. ಅದರಿಂದ ಹನ್ನೊಂದರಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಲಾಭಗಳಲ್ಲೂ ಹೆಚ್ಚಿಗೆ ತೋರಿಸ್ತಾ ಇರೋದ್ರಿಂದ ನಾವು ಹೇಳಿದಂಥ ನಷ್ಟಗಳಲ್ಲಿ ನೀವು ಕಮ್ಮಿಯಾಗಿ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಹಾಗೆ ಜೊತೆಗೆ ಯಾರೆಲ್ಲ ವೃಷಭ ರಾಶಿಯವರು ವಿದೇಶದಲ್ಲಿ ಏನಾದರೂ ಉದ್ಯೋಗ ಮಾಡಬೇಕು ಅಂತ ಇದ್ದರೆ ಈ ವರ್ಷ ಭಾಳಷ್ಟು ಅನುಕೂಲ ಆಗುತ್ತೆ. ಅದರಲ್ಲೂ ಸಹ ಮ್ಲೇಚ್ಛ ಕ ದೇಶಗಳು, ಅಂದರೆ ಈ ಮುಸ್ಲಿಂ ದೇಶಗಳು ಅಂತ ಹೇಳ್ತೀವಿ, ಅರಬ್ ಇರ್ಬೋದು, ಈ ಥರದ್ದು, ಯುಕ್ರೇನ್, ಕೆಲವೊಂದು ದೇಶಗಳಿದಾವೆ ನೋಡಿ, ಅಬುಧಾಬಿ, ಈ ಥರದ ದೇಶಗಳಲ್ಲಿ ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುವಂಥದ್ದು. ಅಲ್ಲಿ ನೀವು ಪ್ರಯತ್ನ ಮಾಡಿ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ ರಾಹುವಿನಿಂದ. ಹಾಗೆ ಕೇತು ಗ್ರಹವು ಸಹ ಏನು ಈಗ ಸಂಚಾರ ಮಾಡ್ತಾ ಇರೋದು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇದೆ ವೃಷಭ ರಾಶಿಯವರಿಗೆ. ಅದರಿಂದ ಸ್ವಲ್ಪ ಸಂತಾನದಲ್ಲಿ ಅನಾನುಕೂಲಗಳು ಉಂಟಾಗುತ್ತೆ. ಅಂದರೆ ಸಂತಾನಾಪೇಕ್ಷೆ ಉಳ್ಳವರಿಗೆ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಅಥವಾ ಯಾರು ಆಲ್ರೆಡಿ ಗರ್ಭಿಣಿ ಸ್ತ್ರೀಯರು ಇರ್ತೀರಾ ವೃಷಭ ರಾಶಿಯವರು, ಬಹಳ ಎಚ್ಚರಿಕೆಯಿಂದ ಇರಿ, ಗರ್ಭಪಾತ ಆಗುವಂಥ ಸಂಭವಗಳಿರ್ತವೆ. ಅಂದರೆ ಎದುರ್ಕೊಳ್ಬೇಕಾದಂಥ ಅಂಶ ಅಂತಲ್ಲ, ಎಚ್ಚರಿಕೆ ತೆಗೆದುಕೊಳ್ಳಿ ಅಂತ ಹೇಳುತ್ತೆ. ಅದರಿಂದ ನೀವು ಡಾಕ್ಟರ್ ಅಡ್ವೈಸ್ ಒಂದು ಕರೆಕ್ಟಾಗಿ ಚೆಕಪ್ ಇಟ್ಕೊಳ್ಳುವಂಥದ್ದು ಮಾಡೋದ್ರಿಂದ ಈ ಒಂದು ಗರ್ಭಿಣಿ ಸ್ತ್ರೀಯರು ಆ ಒಂದು ತೊಂದರೆಗಳಿಂದ ಈಚೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ರಿಸರ್ಚ್ ಎಜುಕೇಷನಲ್ಲಿರ್ತಾರೆ ಅವ್ರಿಗೂ ಸ್ವಲ್ಪ ಅಡೆತಡೆಗಳು ಉಂಟಾಗುತ್ತೆ. ಪಿ ಎಚ್ ಡಿ ಮಾಡಬೇಕು ಅಂತ ಇರ್ತೀರ, ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು. ಆದರೂ ರಾಹುವಿನ ಬಲದಿಂದ ನೀವು ಮೇಲ್ಮಟ್ಟಕ್ಕೆ ಬರೋದಕ್ಕೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಕೃತಿಕಾ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ವೃಷಭ ರಾಶಿನಲ್ಲಿ, ಅವರಿಗೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ವರ್ಷದ ಕೊನೆಯವರೆಗೂ ಉತ್ತಮವಾದಂಥ ದಿನಗಳಿರ್ತವೆ. ಅಂದರೆ ಪ್ರಥಮ ಒಂದು ಏನು ಜನವ ಜೂನ್ ಹದಿನ ಮೂರರವರೆಗೂ ನಿಮಗೆ ಈ ನಾವು ಹೇಳಿದಂಥ ಫಲಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಆದರೆ ನಂತರದ ದಿನಗಳು ಕೃತಿಕಾ ನಕ್ಷತ್ರದವರಿಗೆ ಅನುಕೂಲಕರವಾಗಿದೆ. ಅದೇ ರೀತಿ ರೋಹಿಣಿ ನಕ್ಷತ್ರದವರಿಗೂ ಸಹ ಮಧ್ಯದ ಪೀರಿಯಡು ಅಂದರೆ ಇಪ್ಪತ್ತು ಎಂಟರಿಂದ ಇಪ್ಪತ್ತೊಂಬತ್ತು ಮೂರು ಮಧ್ಯೆ ಏನು ಬರುತ್ತೆ, ಸ್ವಲ್ಪ ಆ ದಿನಗಳಲ್ಲಿ ವ್ಯತ್ಯಾಸ ಆದರೆ ಪ್ರಥಮದ ದಿನಗಳು ಹಾಗೂ ಕೊನೆಯ ದಿನಗಳು ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ತೀರಾ. ಹಾಗೆ ಮೃಗಶಿರ ನಕ್ಷತ್ರ ಒಂದು ಎರಡನೇ ಪಾದದವರಿಗೆ ನಿಮಗೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ, ಅಂದರೆ ಇಪ್ಪತ್ತು ಎಂಟರಿಂದ ಇಪ್ಪತ್ತು ಹನ್ನೊಂದು ಸುಮಾರು ಒಂದು ಮೂರು ತಿಂಗಳುಗಳ ಕಾಲ ಮಾತ್ರ ಅನಾನುಕೂಲ ಇದೆ. ಉಳಿದ ದಿನ ದಿನಗಳು ನಿಮಗೆ ಹೆಚ್ಚಿನ ಲಾಭವನ್ನು ಗುರುವಿನಿಂದ ಪಡಿತೀರ. ಹಾಗೆ ಶನಿಗ್ರಹದಿಂದಲೂ ಸಹ ಕೃತಿಕಾ ನಕ್ಷತ್ರದವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತೇಳು ಹನ್ನೆರಡು ಭಾಳಷ್ಟು ಅನುಕೂಲಗಳು ಲಭ್ಯ ಆಗ್ತಾಯಿದೆ. ರೋಹಿಣಿ ನಕ್ಷತ್ರದವರಿಗೆ ಪ್ರಥಮದಲ್ಲೇನೇ ಏನು ಉಗಾದಿ ಪ್ರಾರಂಭ ಆಗುತ್ತೆ, ಅಲ್ಲಿಂದ ಇಪ್ಪತ್ತ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅತ್ಯಂತ ಶುಭದಾಯಕವಾಗಿದೆ. ಹಾಗೆ ಮೃಗಶಿರ ಒಂದು ಎರಡನೇ ಪಾದದವರೆಗೂ ಸಹ ಈ ವರ್ಷ ಪೂರ್ತಿಯಲ್ಲಿ ಪ್ರಥಮದ ದಿನಗಳಲ್ಲಿ ಸ್ವಲ್ಪ ಅನಾನುಕೂಲ ಸಂಭವಿಸಿದ್ರೂ ನಂತರದ ದಿನಗಳು ಶುಭದಾಯಕವಾಗಿದೆ. ಇನ್ನು ರಾಹುಗ್ರಹದ ಒಂದು ನೋಡೋದಾದರೆ ಹನ್ನೊಂದರಲ್ಲಿ ಲಾಭ ಅಂತ ಹೇಳ್ತಾ ಇದ್ದೀವಿ. ಆದರೆ ಕೃತಿಕಾ ನಕ್ಷತ್ರದವರಿಗೆ ಜುಲೈ ಎಂಟರವರೆಗೂ ಅಷ್ಟು ಲಾಭದ ಅಂಶಗಳು ಕಂಡು ಬರದೆ ಹೋದ್ರೂ ಜುಲೈ ನಂತರ ಯಥೇಚ್ಛವಾದ ಲಾಭವನ್ನು ಗಳಿಸ್ತೀರಾ. ಅದೇ ರೀತಿ ರೋಹಿಣಿ ನಕ್ಷತ್ರದವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅತ್ಯಧಿಕ ಲಾಭವನ್ನು ನೋಡುವಂಥ ದಿನಗಳು ಅಂತ ಹೇಳ್ಬೋದು. ಹಾಗೆ ಮೃಗಶಿರ ಒಂದು ಎರಡನೇ ಪಾದದವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತು ಮಾರ್ಚ್ರವರೆಗೂ ಅತ್ಯಂತ ಉತ್ತಮವಾದಂಥ ದಿನಗಳಿದ್ದಾವೆ. ಹಾಗೆ ಕೇತು ಗ್ರಹದಿಂದ ಬರ್ತಕ್ಕಂಥ ಅಶುಭ ಫಲಗಳಲ್ಲಿ ಹೆಚ್ಚಿಗೆ ಸಂಭವಿಸ್ತಕ್ಕಂಥದ್ದು ಸ್ವಲ್ಪ ರೋಹಿಣಿ ನಕ್ಷತ್ರದವರಿಗೆ. ಉಳಿದ ಎರಡು ನಕ್ಷತ್ರಗಳು ಅಷ್ಟೊಂದು ಅನುಕೂಲ ಅನಾನುಕೂಲಗಳಿರೋದಿಲ್ಲ, ಅನುಕೂಲಕರವಾಗಿ ಇರುತ್ತೆ. ಹಾಗೆ ಗ್ರಹಣಗಳ ಬಗ್ಗೆ ನೋಡೋದಾದರೆ ಈ ವರ್ಷದಲ್ಲಿ ನಾಲ್ಕು ಗ್ರಹಣಗಳು ಸಂಭವಿಸ್ತಾ ಇದೆ. ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ. ಆದರೆ ಭಾರತದಲ್ಲಿ ಅಗೋಚರ ಅಂದರೆ ಗೋಚರ ಆಗೋದಿಲ್ಲ ಅಂತ ಹೇಳ್ತೀವಿ. ಅದಕ್ಕೆ ಈ ಗ್ರಹಣದ ಆಚರಣೆ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗೆ ಪರಿಹಾರಗಳ ಕಡೆ ನಾವು ನೋಡೋದಾದರೆ ವೃಷಭ ರಾಶಿಯವರಿಗೆ ನೋಡಿ, ಗುರು, ಶನಿ ಮತ್ತು ಕೇತು ನಿಮಗೆ ಅಷ್ಟೊಂದು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡದೇ ಇರೋದ್ರಿಂದ ಗುರು ಶಾಂತಿ, ಶನಿ ಶಾಂತಿ ಮತ್ತು ಕೇತುವಿನ ಶಾಂತಿಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಗುರು ಶಾಂತಿ ಅಂದರೆ ಒಂದು ರುದ್ರಾಭಿಷೇಕವನ್ನು ಒಂದು ಗುರುವಾರ ಮಾಡಿಸ್ಕೊಳ್ಳಿ ಯಾವುದಾದ್ರೂ ಶಿವಾಲಯದಲ್ಲಿ. ಹಾಗೆ ಶನಿ ಶಾಂತಿಗಾಗಿ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಳ್ಳೋದು ಭಾಳ ಸೂಕ್ತ. ಹಾಗೆ ಕೇತುವಿನ ಅನುಕೂಲಕ್ಕಾಗಿ ನೀವು ಗಣಪತಿಯ ಆರಾಧನೆ ಮಾಡಬೇಕಾಗತ್ತೆ. ಗಣಪತಿಗೆ ಅಭಿಷೇಕ ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ. ಜೊತೆಗೆ ಕೇತುವಿನ ಅನುಗ್ರಹಕ್ಕಾಗಿ ಸ್ವಲ್ಪ ಬೀದಿ ನಾಯಿಗಳಿಗೆ ಆಹಾರ ಕೊಡೋದ್ರಿಂದಲೂ ನಿಮಗೆ ಆಗ್ತಕ್ಕಂಥ ಅಶುಭ ಫಲಗಳು ಕಮ್ಮಿಯಾಗಿ ಉತ್ತಮವಾದಂಥ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಇದೆ. ಹಾಗೆ ಮಂತ್ರ ಅಂದರೆ ವೃಷಭ ರಾಶಿ ಅಂದರೆ ಶುಕ್ರನ ಆಧಿಪತ್ಯ ಇರುತ್ತೆ. ಶುಕ್ರನ ಮಂತ್ರ ಓಂ ಶುಂ ಶುಕ್ರಾಯ ನಮಃ. ಇದನ್ನು ನೀವು ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ. ಬರೋದ್ರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗೋದಕ್ಕೆ ಅವಕಾಶ ಇದೆ. ವೃಷಭ ರಾಶಿಯವರಿಗೆ ಸುಮಾರು ಏನು ಪರ್ಸೆಂಟೇಜ್ ಬಗ್ಗೆ ನೋಡ್ತೀವಿ ಅಂತಂದರೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾಗೇ ಇದೆ. ಆದರೆ ನೀವು ಸ್ವಲ್ಪ ಪ್ರಯತ್ನಗಳನ್ನು ಹಾಕಿದ್ರೆ ಹೆಚ್ಚಿನ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಇದೆ. ಎಲ್ಲ ವೃಷಭ ರಾಶಿಯವರಿಗೂ ಅನುಕೂಲವಾಗಲಿ, ಮಂಗಳದಾಯಕವಾಗಿರಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.